22ನೇ ಪ್ರಶ್ನೆ, 1935ರ ಭಾರತ ಸರ್ಕಾರದ ಕಾಯ್ದೆಯು ಸಂವಿಧಾನ ರಚನೆಗೆ ಬುನಾದಿಯಾಗಿದೆ, ಸಮರ್ಥಿಸಿ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆನ ನಿಮ್ಗೆ ಮಾರ್ಚ್ 2025, ಮಾರ್ಚ್ 2025ರ ಕ್ವಶನ್ ಪೇಪರ್ ಅಲ್ಲಿ ಬಂದಿರುವಂತಹ ಪ್ರಶ್ನೆ ಇದು. ಉತ್ತರ ನೋಡೋಣ. ಬ್ರಿಟಿಷ್ ಪ್ರಾಂತ್ಯಗಳ 1935ರ ಭಾರತೀಯ ಸರ್ಕಾರದ ಕಾಯಿದೆಯು ಬ್ರಿಟಿಷ್ ಪ್ರಾಂತ್ಯಗಳ ದೇಶೀಯ ಸಂಸ್ಥಾನಗಳು, ಬ್ರಿಟಿಷ್ ಪ್ರಾಂತ್ಯಗಳ ದೇಶೀಯ ಸಂಸ್ಥಾನಗಳು ಮತ್ತು ಆಶ್ರಿತ ರಾಜರನ್ನು ಒಳಗೊಂಡಂತೆ ಅಖಿಲ ಭಾರತ ಒಕ್ಕೂಟವನ್ನು ರಚಿಸಲು ಅವಕಾಶ ನೀಡಿತು. ಫೆಡರಲ್ ಸಿಸ್ಟಮ್, ಓಕೆ, ಅಖಿಲ ಭಾರತ ಒಕ್ಕೂಟ. ಇದರಲ್ಲಿ ಯಾವ ಯಾವುದನ್ನು ಒಳಗೊಂಡಿತ್ತು ಮಕ್ಕಳೇ? ಬ್ರಿಟಿಷ್ ಪ್ರಾಂತ್ಯಗಳು, ದೇಶೀಯ ಸಂಸ್ಥಾನಗಳು ಹಾಗೂ ಆಶ್ರಿತ ರಾಜರನ್ನು ಒಳಗೊಂಡಂತೆ ಅಖಿಲ ಭಾರತ ಒಕ್ಕೂಟವನ್ನ, ಫೆಡರಲ್ ಸಿಸ್ಟಮ್ ಅನ್ನ ರಚನೆ ಮಾಡ್ತಾರೆ. ಅದೇ ರೀತಿ ಕೇಂದ್ರದಲ್ಲಿ ದ್ವಿ ಸರ್ಕಾರವನ್ನ ಸ್ಥಾಪಿಸಲಾಯಿತು. ಕೇಂದ್ರದಲ್ಲಿ ಏನು, ಯಾವ ಸರ್ಕಾರ? ದ್ವಿ ಸರ್ಕಾರವನ್ನ ಸ್ಥಾಪಿಸಲಾಯಿತು. ಡಯಾರ್ಕಿ ಅಂತ ಕರೀತಾರೆ ಇದನ್ನ, ದ್ವಿ ಸರ್ಕಾರ. ಓಕೆ, ನೆಕ್ಸ್ಟ್ ಥರ್ಡ್ ಒನ್, ಮೂರನೇದಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೆ ಅವಕಾಶ ನೀಡಲಾಯಿತು. RBI, Reserve Bank of India, ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ ಸ್ಥಾಪಿಸೋದಿಕ್ಕೆ 1935ರ ಭಾರತ ಸರ್ಕಾರದ ಕಾಯ್ದೆ ಮೂಲಕ ಅವಕಾಶವನ್ನ ನೀಡಲಾಯಿತು. ನೆಕ್ಸ್ಟ್, ಪ್ರಾಂತ್ಯಗಳಲ್ಲಿ ಕೂಡ ದ್ವಿ ಸರ್ಕಾರ ಪದ್ಧತಿಯನ್ನ ರದ್ದುಗೊಳಿಸಿ ಪ್ರಾಂತ್ಯಗಳಿಗೆ ಸ್ವಾಯತ್ತತೆ ಅಂದ್ರೆ ಫ್ರೀಡಮ್ ಅನ್ನ ಕೊಡಲಾಯಿತು. ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರ ಪದ್ಧತಿಯನ್ನ ಇದ್ದಂತಹ ದ್ವಿ ಸರ್ಕಾರ ಪದ್ಧತಿ 1919ರ ಕಾಯ್ದೆ ಪ್ರಕಾರ ಪ್ರಾಂತ್ಯಗಳಿಗೂ ದ್ವಿ ಸರ್ಕಾರ ಪದ್ಧತಿ ಇತ್ತು, ಅದನ್ನ ರದ್ದುಗೊಳಿಸಿ ಪ್ರಾಂತ್ಯಗಳಿಗೆ ಸ್ವಾಯತ್ತತೆಯನ್ನ ನೀಡಲಾಯಿತು. ಭಾರತದಲ್ಲಿ ಫೆಡರಲ್ ಕೋರ್ಟ್ ಸ್ಥಾಪನೆಗೆ ಈ ಒಂದು ಕಾಯ್ದೆಯು ಅವಕಾಶವನ್ನ ನೀಡಿತು. ಭಾರತದಲ್ಲಿ ಫೆಡರಲ್ ಕೋರ್ಟ್ ಸ್ಥಾಪನೆಗೆ ಈ ಒಂದು ಕಾಯ್ದೆಯು ಅವಕಾಶವನ್ನ ನೀಡಿತು. ಈ ಕಾಯ್ದೆ ನೋಡಿ, ಈ ಕಾಯ್ದೆಯು ಭಾರತದ ಸಂವಿಧಾನ ರಚನೆಗೆ ಒಂದು ಬುನಾದಿಯಾಗಿದೆ. ಯಾಕೆ ಅಂತಂದ್ರೆ ಸಂವಿಧಾನದ ಬಹುತೇಕ ಅಂಶಗಳು ಈ ಕಾಯ್ದೆಯನ್ನೇ ಆಧರಿಸಿ ರಚಿಸಲಾಗಿದೆ. ಈಗ ನೀವು ಸಂವಿಧಾನದಲ್ಲಿ ಸೊವೆರಿನಿಟಿ ಅಥವಾ ಸ್ವಾಯತ್ತತೆ, ಜಾತ್ಯತೀತತೆ ಏನೇ ನೋಡ್ತಿರೋ ಅವೆಲ್ಲ, ಅಥವಾ ದ್ವಿ ಸರ್ಕಾರ ವ್ಯವಸ್ಥೆ, ದ್ವಿಸದನ, ಏನೇನೆಲ್ಲ ಪ್ರಮುಖ ಅಂಶಗಳನ್ನ ನೋಡ್ತಿರೋ ಈ ತರ ಪ್ರಮುಖ ಅಂಶಗಳನ್ನ ಈ ಕಾಯ್ದೆಯನ್ನೇ ಆಧರಿಸಿ ರಚಿಸಲಾಗಿದೆ. ಅದಕ್ಕೋಸ್ಕರ ಇದು ಭಾರತದ ಸಂವಿಧಾನದ ಒಂದು ಬುನಾದಿ ಅಂತ ಹೇಳಲಾಗತ್ತೆ ಮಕ್ಕಳೇ, ಆಯ್ತಾ?